ಬೆಂಗಳೂರು ಟು ಹಿರಿಯೂರು ಮಾರ್ಗವಾಗಿ ರಾತ್ರಿ ಹೊರಡುವ ಕೆ ಎಸ್ ಆರ್ ಟಿ ಸಿ ಅನೇಕ ಬಸ್ಸುಗಳು ಹಿರಿಯೂರು ಅಂದರೆ ಸಾಕು ಸ್ಟಾಪ್ ಇಲ್ಲ ನೋಡಿ ಅಂತಾರೆ, ಬೈಪಾಸ್ ಅಂತಾರೆ. ಒತ್ತಲ್ಲದ ಹೊತ್ತಲ್ಲಿ ಬೈಪಾಸ್ ಹಿಡಿದ್ರೆ ಒಂದೇ ಒಂದು ಆಟೋ ರಿಕ್ಷಾ ಕೂಡ ಸಿಗೋಲ್ಲ. ಲಗೇಜ್ ತಲೆ ಮೇಲೆ ಹೊತ್ತು ಒಂದು ಕಿಲೋಮೀಟರ್ ನಡೆದು ಬರೋದು ನಮ್ಮ ಹಿರಿಯೂರು ಜನತೆಯ ದುರ್ದೈವವೇ ಸರಿ. ಅದೇ ರೀತಿ ಚಿತ್ರದುರ್ಗ ಹೋದರೂ ಸಹ ರಾತ್ರಿ ಏಳರ ನಂತರ ಹಿರಿಯೂರು ಬರಬೇಕು ಅಂದರೆ ಅದೇ ಗೋಳು. ಅಲ್ಲೂ ಕೂಡ ಸ್ಟಾಪ್ ಇಲ್ಲ, ಬೈಪಾಸ್ ಅಂತಾರೆ. ಹಾಗಂತ ನಿಗಮ ಮಂಡಳಿ ಅಥವಾ ಸರ್ಕಾರ ಏನಾದರೂ ಆದೇಶ ಹೊರಡಿಸಿದೆಯಾ ಸ್ಟಾಪ್ ಕೊಡಬೇಡಿ ಅಂತ ನೋಡಿದರೆ ಯಾವ ಆದೇಶವೂ ಇಲ್ಲ. ಕಡ್ಡಾಯವಾಗಿ ನಿಲುಗಡೆ ಕೊಡಲೇಬೇಕು. ಆದರೂ ಬಸ್ ಕಂಡಕ್ಟರ್ಗಳು ಮಾಡಿಕೊಂಡಿರುವ ಅವೈಜ್ಞಾನಿಕ ನಿಯಮಕ್ಕೆ ಏನಂತ ಹೇಳಬೇಕು ನೋಡಿ. ಇನ್ನು Hiriyur K S R C bus stand ವ್ಯವಸ್ಥೆ ನೋಡುವುದಾದರೆ ಇಲ್ಲಿ ಒಬ್ಬೇ ಒಬ್ಬ ಆರಕ್ಷಕ ಸಿಬ್ಬಂದಿ ಇಲ್ಲ. ಹಾಗಾಗಿ ಪಿಕ್ ಪಾಕೆಟ್ ಕಳ್ಳತನ ಮಾಡುವವರಿಗೆ ತುಂಬ ಸಲೀಸಾಗಿದೆ. ಅನೇಕ ಮಹಿಳೆಯರ ಮಾಂಗಲ್ಯ ಸರ ಕಳವಾಗಿರುವುದರ ಜೊತೆಗೆ ಹನ್ನೆರಡು ಲ್ಯಾಪ್ಟಾಪ್ ಕೂಡ ಕಳ್ಳತನವಾಗಿದೆ. ಈ ಬಗ್ಗೆ ಒಬ್ಬೇ ಒಬ್ಬ ಕಳ್ಳನನ್ನು ಹಿಡಿದಿರುವ ಉದಾಹರಣೆ ತುಂಬ ವಿರಳ. ಈ ಎಲ್ಲ ವಿವರ ಗಮನದಲ್ಲಿಟ್ಟುಕೊಂಡು ಇಂದು ಬೆಳಗ್ಗೆ ನಗರಸಭೆ ಉಪಾಧ್ಯಕ್ಷೆ ಶ್ರೀಮತಿ ಅಂಬಿಕಾಬಾಯಿ ಕೆ ಎಸ್ ಆರ್ ಸಿ bus ಸ್ಟ್ಯಾಂಡ್ಗೆ ಭೇಟಿ ನೀಡಿ ನಿಯಂತ್ರಣಾಧಿಕಾರಿಗಳಿಂದ ವಿವರ ಪಡೆದು ಕೆ S R C M D ಹಾಗೂ ಚಿತ್ರದುರ್ಗ ಕೆ ಎಸ್ ಆರ್ ಸಿಯ ಡಿ ಸಿ ಅವರಿಗೆ ದೂರವಾಣಿ ಮುಖಾಂತರ ಗಮನಕ್ಕೆ ತರುವಂತಹ ಕೆಲಸ ಮಾಡಿದ್ದಾರೆ.
ಬೆಂಗಳೂರಿಂದನೂ ಹಿರಿಯೂರಿಗೆ ಸ್ಟಾಪ್ ಇಲ್ಲ, ನಾನ್ ಸ್ಟಾಪ್ ದಾವಣಗೆರೆ ಹಂಗೆ ಇದು ಮಾಡ್ತಾರೆ. ಹಾಂ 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 ಸರ್. ಹಾಂ ಹಾಂ ಸರ್.
ಮೇಡಮ್, ಹಿರಿಯೂರು ಯಾವತ್ತು ಇದಾವ ಗೌರ್ಮೆಂಟ್ ಸಾರಿ, ಧರ್ಮಪುರ.
ಹಾಂ ಹಾಂ ಹೌದು ಸರ್, ಅದು ಗೊತ್ತಾಯ್ತು, ಅದು ಮಾಹಿತಿ ಗೊತ್ತಾಯ್ತು ಸರ್. ಈಗ ಬರೀ ಡ್ರೈವರ್ ಇದ್ರು ಅಂದ್ರೆ ಅದು ನಾಲ್ಕು ಗಾಡಿ ಇದೆ ಅಂತ ಗೊತ್ತಾಯ್ತು.
ಮೇಡಮ್, ಧರ್ಮಪುರ ಯಾವತ್ತಿದೆ?
ಈಗ ಡ್ರೈವರು ವಿತ್ ಕಂಡಕ್ಟರ್ ಇದ್ರೂ ಅದನ್ನ ರೆಸ್ಪಾನ್ಸ್ ತಾಂತಿಲ್ಲಲ್ಲ, ಅದನ್ನ ಯಾವ ತರ ನಾವು ಪಬ್ಲಿಕ್ಸ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ ಗೊತ್ತಾಗಬೇಕು ಸರ್. ಹಾಂ, ಅದು ಏನು ಅಂತ ಹೇಳಿದ್ರೆ ಯಾರು ರೆಸ್ಪಾನ್ಸ್ ತಗೊಳ್ಳಿಲ್ಲ.
ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅಂತ ಹೇಳ್ತಿದ್ದಾರೆ.
ಹಾಗೆ ಇಲ್ಲಿನ ಸ್ವಚ್ಛತೆ ಬಗ್ಗೆ ಮಾತಾಡೋದಾದರೆ ದೇವ್ರೇ ಗತಿ, ಅಷ್ಟೊಂದು ಗಲೀಜು. ಕಾಂಪೌಂಡ್ ಒತ್ತುವರಿಯಿಂದಿಡಿದು ಬಾರ್ನವರು ಕಾಂಪೌಂಡ್ ತನ್ನ ಕಡೆ ಓಪನ್ ಮಾಡಿಕೊಂಡು ಪ್ರಯಾಣಿಕರು ಮದ್ಯ ಸೇವನೆಗೆ ಬರುವಂತೆ ಕೈ ಬೀಸಿ ಕರೆಯುವಂತಹ ದುಡಿಮೆ ನೋಡಿಕೊಂಡಿದ್ದಾರೆ. ಪ್ರಯಾಣಿಕರು ಬಾರಲ್ಲಿ ಕುಡಿದು ಬರುವಷ್ಟರಲ್ಲಿ ಬಸ್ಸು ಮುಂದೆ ಸಾಗಿರುವ ಸಂಗತಿಯಿಂದಾಗಿ ಭಾರೀ ರಂಪಾಟಗಳು ಆಗಾಗ ನಡೆಯುವುದು ಇಲ್ಲಿ ಮಾಮೂಲು ಆಗಿದೆ. K S R T C bus stand ಒಳಗೆ ಆಟೋ ಸ್ಟ್ಯಾಂಡ್ ನಿಷೇಧ, ನಿಲ್ಲಿಸಿದರೆ ನೂರು ರೂಪಾಯಿ ದಂಡ ಎಂಬ ಸೂಚನೆ ನಿಜಕ್ಕೂ ದಂಡವಾಗಿಯೇ ಉಳಿದಿದೆ. ಇದರ ಕಾಂಪೌಂಡ್ ಹೊಂದಿಕೊಂಡು ನಗರಸಭೆಯೇ ನಿರ್ಮಾಣ ಮಾಡಿರುವಂತಹ ಸಾರ್ವಜನಿಕ ಶೌಚಾಲಯದ ಪೈಪನ್ನು ಇತ್ತ ಓಪನ್ ಆಗಿ ಬಿಟ್ಟಿರುವುದರಿಂದ ಕೆಲವೊಂದು ಸಾರಿ ಸಂಚರಿಸುವ ಪಾದಾಚಾರಿಗಳಿಗೆ, ಪ್ರಯಾಣಿಕರಿಗೆ ಗೊಬ್ಬುನಾಥ ಇಲ್ಲಿ ಪುಕ್ಕಟೆ ಎಂಬುದನ್ನು ಯಾರೊಬ್ಬರೂ ಮರೆಯುವಂತಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಬದಲಾವಣೆಯತ್ತ ವಾತಾವರಣ ನಿರ್ಮಿಸುತ್ತಾರ ಕಾದು ನೋಡಬೇಕಿದೆ. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.